ಚಿತ್ರದುರ್ಗದ ಕವಾಡಿಗರಹಟ್ಟಿ ಆಶ್ರಯ ಬಡಾವಣೆಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಭೇಟಿ ನೀಡಿದ್ದಾರೆ. ಇನ್ನು ಕವಾಡಿಗರಹಟ್ಟಿ ಆಶ್ರಯ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆಗಳು ಹಾಗೂ ವಾಟರ್ ಫಿಲ್ಟರ್ ಸಮಸ್ಯೆ ಇರುವುದಾಗಿ ಆರೋಪ ಮತ್ತು ಕುಡಿಯುವ ನೀರನ್ನು ಸರಿಯಾಗಿ ಬಿಡದೆ ಕಲುಷಿತ ಕುಡಿಯುವ ನೀರನ್ನು ಸರಬರಾಜು ಮಾಡುತ್ತಿದ್ದಾಗಿ ಹಾಗೂ ಆರೋಗ್ಯದಲ್ಲಿ ಏರುಪೇರಾಗುತ್ತಿದ್ದು ಈ ಕುರಿತು ಗ್ರಾಮಸ್ಥರು ಆರೋಪ ಮಾಡಿದ್ದ ಹಿನ್ನೆಲೆ ಶನಿವಾರ ಮಧ್ಯಾಹ್ನ 12:30ಕ್ಕೆ ಬಡಾವಣೆಗೆ ಇಲಾಖೆ ಅಧಿಕಾರಿಗಳ ಜೊತೆ ಭೇಟಿ ನೀಡಿದ ಶಾಸಕರು ಬಡಾವಣೆಯ ಸುತ್ತ ಖುದ್ದು ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಬಡಾವಣೆಯ ಮಹಿಳೆಯರು ಹಾಗೂ ಮುಖಂಡರಿಂದ ಮಾಹಿತಿ ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ಬಡಾವಣೆಯಲ್ಲಿ ಸ್ವಚ್ಛತೆ ಇರದನ್ನು ಗಮನಿಸಿದ ಶಾಸಕರು ಆದಷ್ಟು ಬೇಗ ಸೂಕ್ತ ರೀತಿಯಲ್ಲಿ ಬಡಾವಣೆಯ ಸ್ವಚ್ಛತಾ ಕಾರ್ಯಕ್ಕೆ ಅಧಿಕಾರಿಗಳು ಮುಂದಾಗುವಂತೆ ಮತ್ತು ಚರಂಡಿ ಸ್ವಚ್ಛತೆ ಮಾಡಿಸಿ ಆರ್ಒ ಪ್ಲಾಂಟ್ ಅಳವಡಿಕೆ ಮಾಡುವಂತೆ ಇಲಾಖೆ ಅಧಿಕಾರಿಗಳಿಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಸೂಚನೆ ನೀಡಿದ್ದಾರೆ. ಇನ್ನು ಬಡಾವಣೆಗೆ ಅಗತ್ಯವಿರುವ ರಸ್ತೆಯನ್ನು ಸಹ ಆದಷ್ಟು ಬೇಗ ನಿರ್ಮಾಣ ಮಾಡುವುದಾಗಿ ಕೂಡ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಬಡಾವಣೆ ನಿವಾಸಿಗಳಿಗೆ ಭರವಸೆ ನೀಡಿದ್ದಾರೆ.
ಮೆಟ್ಲಿಂಗ್ ಮಾಡಿರೋದು ಅವಾಗಿಂದ ಅಷ್ಟೇ. ಬರಲ್ಲ, ಯಾಕಂದ್ರೆ ಇದು ಹೈಟ್ ಆಗ್ಬಿಟ್ಟಿದ್ದಾರೆ. ರೋಡ್ ಡೌನ್ ಮಾಡಕ್ ಬರಲ್ಲ ಈಗ ಇದನ್ನ.
ಫೋನ್ भी तेरा
ಏನ್ ಮಾಡ್ತಾರೆ ಎಲ್ಲ ಆರಾಮಾಗಿ.
ಆಮೇಲೆ ಬೀದಿ ಲೈಟ್ಗಳು.
ಬರ್ಗೇರಮ್ಮ ದೇವಸ್ಥಾನ ಇವಿಷ್ಟು ಹೇಳಿದ್ದಾರೆ. ಇವಿಷ್ಟೂ ಕೂಡ ಆಗುತ್ತೆ. ಇನ್ನೊಂದು ಏನು, ಫಸ್ಟಿಗೆ ನಾಳೆ ನಾಳದ್ರಲ್ಲಿ ನಿಮ್ಗೆ ಚರಂಡಿ ಕ್ಲೀನಿಂಗ್ ಎಲ್ಲ ಕಳಿಸ್ಬಿಡ್ತೀನಿ. ಒಂದು ಆರೋ ಪ್ಲಾಂಟ್ ಇಮಿಡಿಯೇಟ್ ಆಗಿ ಹಾಕ್ಸ್ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀನಿ. ಹೊಸ ರಸ್ತೆ ಮಾಡೋದು ಮತ್ತು ಚರಂಡಿ ಮಾಡೋದಕ್ಕೆ ಒಂದ್ ಸ್ವಲ್ಪ ಟೈಮ್ ಹಿಡಿತದೆ. ಅಂದ್ರೆ ಬಹಳ ಟೈಮ್ ಏನಿಲ್ಲ. ಈಗ ಹಾಕಿದ್ರೆ ಟೆಂಡರ್ ಕಾಲೋನಿ ಎಲ್ಲ 1.5-2 ತಿಂಗಳ ಒಳಗಡೆ ನಿಮಗೆ ಜಾಗ ಇದು ಸ್ಟಾರ್ಟ್ ಮಾಡ್ತೀನಿ. ಮೈನ್ ರೋಡ್ ಅಂತೂ ಸ್ಟಾರ್ಟ್ ಮಾಡಿಸ್ಬಿಡ್ತೀನಿ. ಸ್ಟಾರ್ಟಿಂಗ್ ಒಂದು 25 ಲಕ್ಷ ಹಾಕ್ತೀನಿ. ಈಗ ರೋಡ್ ಇದು ಮುಗಿಸ್ತೀನಿ, ಆಮೇಲೆ ಒಳಗಡೆ ಹೋಗಿ ಬರ್ತೀನಿ. ಒಟ್ಟು ಈ ನಮ್ಮ ಪೀರಿಯಡ್ ಒಳಗಡೆ ನಿಮ್ಗೆ ಕಂಪ್ಲೀಟ್ ಮಾಡ್ಕೊಡ್ತೀನಿ, ಯೋಚನೆ ಮಾಡಬೇಡ.
ನಮ್ ಲಾಸ್ಟ್ ಹೋಗಿಲ್ಲೇನವ್ರು?